ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕಾವೇರಿ ಕನ್ನಡ ಮೀಡಿಯಂ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ವೃಂದ ಮನೆಗೆ ಬರ್ತಾಳೆ. ಮನೆಗೆ ಬಂದು ವಿವೇಕ್ನ ತಪ್ಕೊಂಡು, ನಾನು ತಪ್ಪು ಮಾಡಿದ್ದೀನಿ, ನನ್ನನ್ನು ದಯವಿಟ್ಟು ಕ್ಷಮಿಸಿ ಅಂತ ಎಲ್ಲರನ್ನೂ ತಪ್ಕೊಂಡು ಅಳ್ತಾ ಇರ್ತಾಳೆ. ಆಗ ಕಾವೇರಿ ನಾಟಕ ಮಾಡ್ತಾಳೆ. ಥೋ, ಇದೇನಿದು ತಪ್ಪು ಕ್ಷಮೆ ತಪ್ಪು ಕ್ಷಮೆ ಅಂತ ಏನು ನಾಟಕ ಮಾಡ್ತಿದ್ದಾಳೆ ಇವಳು, ಇವಳು ಏನು ತಪ್ಪು ಮಾಡಿದ್ಲು ಅಂತ ಮಾವನ್ ಕೇಳ್ತಾಳೆ. ಆಗ ಶಶಿ ಹೇಳ್ತಾನೆ, ತಪ್ಪಾ, ಇವಳು ಏನು ತಪ್ಪು ಮಾಡಿದಾಳೆ ಅಂತ ನಿನಗೇನಾದರೂ ಗೊತ್ತಾ? ಇವ್ ನಿನಗೇನಾದರೂ ಮರವಿನ ಶಕ್ತಿ ಹೋಗಿ ಹೋಗದೇ ಇದ್ದು ನೆನಪಿನ ಶಕ್ತಿ ಇದ್ದಿದ್ರೆ ನೀನು ಇವಳನ್ನ ಮನೆಗೆ ಸೇರಿಸ್ಕೊಳ್ತಿರ್ಲಿಲ್ಲ. ಕ್ಷಮಿಸೋದಕ್ಕೆ ಆಗದೇ ಇರುವಂತಹ ದ್ರೋಹ ಮಾಡಿದಾಳೆ ಇವಳು. ಅಗಸ್ತ್ಯ, ನಿನಗೆ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನೀನು ಇವಳನ್ನ ಅಂತ ಹೇಳೋದ್ರೊಳಗೆ ಅಗಸ್ತ್ಯ ಹೇಳ್ತಾನೆ, ಡ್ಯಾಡ್, ನಾನು ನನ್ನ ನಿರ್ಧಾರನ ಆವಾಗಲೇ ಹೇಳಿಬಿಟ್ಟಿದ್ದೀನಿ. ನಾನು ಈ ಮರ್ ಮನೇಲಿ ಇರಬೇಕಂದ್ರೆ ವೃಂದನು ಈ ಮನೇಲಿ ಇರ್ತಾಳೆ. ನಾನು ಒಂದ್ಸಲ ನಿರ್ಧಾರ ಮಾಡಿದ ಮೇಲೆ ಮುಗೀತು, ಮತ್ತೆ ನಿರ್ಧಾರನ ಬದಲಾಯಿಸಲ್ಲ ಅಂತ ಅಗಸ್ತ್ಯ ಹೇಳಿದಾಗ ಕಾವೇರಿಗೆ ಅದನ್ನು ಕೇಳಿ ಶಾಕ್ ಆಗುತ್ತೆ. ಆಗ ಕಾವೇರಿ ಹಿಂದಿನದ್ದೆಲ್ಲ ನೆನಪು ಮಾಡ್ಕೊಳ್ತಾಳೆ. ಅಗಸ್ತ್ಯ ವೃಂದನ ಬಗ್ಗೆ, ವೃಂದ ತನ್ನ ಬಗ್ಗೆ ಮಾತಾಡಿದಾಗ ವೃಂದನ್ಗೆ ಬೈದು ಕಾವೇರಿ ಬಗ್ಗೆ ಮಾತಾಡಿರೋದನ್ನೆಲ್ಲ ನೆನಪು ಮಾಡಿಕೊಂಡು ಕಾವೇರಿ ತುಂಬಾ ಅಳ್ತಾಳೆ. ಆಗ ಅಗಸ್ತ್ಯ, ವೃಂದ ನೀನು ಬಾ ಅಂತ ಅವಳ ಕೈ ಹಿಡ್ಕೊಂಡು ತನ್ನ ಬೆಡ್ರೂಮ್ಗೆ ಅವಳನ್ನು ಕರ್ಕೊಂಡು ಹೋಗ್ತಾನೆ. ಅದನ್ನ ನೋಡಿ ಕಾವೇರಿಗೆ ಶಾಕ್ ಆಗುತ್ತೆ. ಇತ್ತ ಮನೆಯವರೆಲ್ಲರೂ ಕಾವೇರಿಗೆ ನೆನಪಿರ್ಬೋದಾ ಅಂತ ಕಾವೇರಿ ಮುಖನೇ ನೋಡ್ತಾರೆ. ಆಗ ಕಾವೇರಿ ಏನು ಗೊತ್ತಿಲ್ಲದೆ ಇರೋ ಥರ, ಏನು ಆಗದೆ ಇರೋ ಥರ ನಡ್ಕೊಳ್ತಾಳೆ. ಈ ಕಡೆ ಬಂದು ಕಾವೇರಿ ಅಳ್ತಾ ಇರುವಾಗ ಕಾವೇರಿ ಮಾವನ ಬ ಮಾವನು ಸಹ ಕಾವೇರಿ ಹತ್ರ ಬಂದು ಅಳ್ತಾನೆ. ಆಗ ಶಶಿ ಕಾವೇರಿ ಹತ್ರ ಕೇಳ್ತಾನೆ, ಅಲ್ಲಮ್ಮ ಕಾವೇರಿ, ಅಗಸ್ತ್ಯ ಯಾಕೆ ಈ ಥರ ನಡ್ಕೊಳ್ತಿದ್ದಾನೆ? ಬೇಡದೇ ಇರೋ ವ್ಯಕ್ತಿನ ಮನೆಗೆ ಕರ್ಕೊಂಡು ಬಂದಿದ್ದಾನೆ. ಛೇ, ಅದೇನೋ ಹೇಳ್ತಾರಲ್ಲ, ಬೀದಿಲಿ ಹೋಗೋ ಮಾರಿನ ಮನೆಗೆ ಕರ್ಕೊಂಡು ಬಂದಂಗೆ ಹಾಗೆ ಆಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ ಅಂತ ಹೇಳ್ತಾನೆ. ಆದರೆ ಕಾವೇರಿ ಯಾವುದಕ್ಕೂ ಮಾತಾಡಲ್ಲ. ಆಗ ಕಾವೇ ಶಶಿ ಕಾವೇರಿ ಹತ್ರ ಹೋಗಿ, ಕಾವೇರಿ ಯಾಕೇನಾಯ್ತಮ್ಮ, ಏನಾದರೂ ಮಾತಾಡಮ್ಮ, ಯಾಕೆ ಮೌನವಾಗಿದೀಯಾ? ಅದಕ್ಕೂ ಸಹ ಕಾವೇರಿ ಮಾತಾಡದೆ ಸುಮ್ಮನಿರ್ತಾಳೆ. ಆಗ ಶಶಿ ಹೇಳ್ತಾನೆ, ಕಾವೇರಿ ದಯವಿಟ್ಟು ಹೀಗಿರಬೇಡ, ಏನಾದರೂ ಮಾತಾಡಮ್ಮ. ಆ ವೃಂದನ ಮನೆಯಿಂದ ಹೊರಗಡೆ ಹಾಕಬೇಕು. ಅವಳನ್ನ ಮನೆಯಿಂದ ಕಳಿಸಿದ್ರೆ ನಾನು ಅವಳ ಜೊತೆ ಹೋಗ್ತೀನಿ ಅಂತ ಹೇಳ್ತಿದ್ದೀನಿ. ನನಗಂತೂ ಏನೂ ಅರ್ಥ ಆಗ್ತಿಲ್ಲ, ಅವನು ಯಾಕೆ ಈ ಥರ ನಡ್ಕೊಳ್ತಿದ್ದಾನೆ ಅಂತ ಹೇಳ್ತಾನೆ ಶಶಿ. ಆಗ ಕಾವೇರಿ ಮಾವನ ಹತ್ರ ನಿಜ ಹೇಳ್ತಾಳೆ. ಯಾಕಂದರೆ ಅವರು ನನ್ನ ಅಗಸ್ತ್ಯ ಸರ್ ಅಲ್ಲ ಅಂತ ಹೇಳ್ತಾರೆ. ಅದನ್ನು ಕೇಳಿ ಶಶಿಗೆ ಶಾಕ್ ಆಗತ್ತೆ. ಆಗ ಶಶಿ ಏನಮ್ಮ ಹೇಳ್ತಿದೀಯಾ ಅಂತ ಕೇಳ್ತಾನೆ. ಆಗ ಕಾವೇರಿ ಹೇಳ್ತಾಳೆ, ನಿಜಾನೇ ಮಾವ, ಇಷ್ಟು ದಿನ ನಾನು ನಿಮ್ಮ ಹತ್ರ ಹೇಳಲಿಲ್ಲ, ಆದರೆ ಇಲ್ಲಿ ಮನೇಲಿರೋದು ಅಗಸ್ತ್ಯ ಅಲ್ಲ, ಅಗಸ್ತ್ಯನ ಮುಖವಾಡ ಹಾಕಿರೋ ಬೇರೆ ವ್ಯಕ್ತಿ. ನನ್ನ ಅಗಸ್ತ್ಯ ಏನೋ ಕಷ್ಟದಲ್ಲಿದ್ದಾನೆ, ಅವನು ಎಲ್ಲಿದ್ದಾನೆ, ಹೇಗಿದ್ದಾನೆ ಅಂತ ನಾನು ತಿಳ್ಕೊಳ್ಬೇಕು ಅಂತ ಹೇಳ್ತಾಳೆ. ಆಗ ಶಶಿ ಹೇಳ್ತಾನೆ, ಇದಕ್ಕೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ತಾನೆ. ಈ ಕಡೆ ಕಾವೇರಿ ರೂಮ್ ಬೆಡ್ರೂಮಿಗೆ ಬರ್ತಾಳೆ. ಬೆಡ್ರೂಮಲ್ಲಿ ವೃಂದ ಇರ್ತಾಳೆ. ಏ ಕಾವೇರಿ, ನನ್ನನ್ನು ಮನೆಯಿಂದ ಕಳಿಸ್ಬೇಕು ಅಂತ ಎಷ್ಟೆಲ್ಲ ಪ್ಲ್ಯಾನ್ ಮಾಡಿದೆ, ಆಮೇಲೆ ಮನೆಯಿಂದ ಕಳಿಸ್ದೆ ಕೂಡ. ಆದರೆ ಈಗ ನಾನೇ ಮತ್ತೆ ಪುನಃ ಮನೆ ಒಳಗೆ ಬಂದಿದ್ದೀನಿ. ನಿನ್ನ ದುರಾದೃಷ್ಟ ನೋಡು, ನಿನ್ನ ಗಂಡನೇ ನನ್ನನ್ನು ಈ ಮನೆಗೆ ಕರ್ಕೊಂಡು ಬಿಟ್ಟ ಕರ್ಕೊಂಡು ಬಂದುಬಿಟ್ಟ ಅಂತ ವೃಂದ ನಗಾಡ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ನಾಟಕ ಮಾಡ್ತಾಳೆ, ನನಗೆ ಆ ಕಾವೇರಿ ಗೊತ್ತಿಲ್ಲ, ಆದರೆ ಆ ಕಾವೇರಿ ಜಾಗದಲ್ಲಿ ಈ ದುರ್ಗಿ ಇರಬೇಕಿತ್ತು, ಇದ್ರ ಮಜಾನೇ ಬೇರೆ ಇರ್ತಿತ್ತು ಅಂತ ಹೇಳ್ತಾಳೆ. ಆಗ ವೃಂದ ಏನೇ ಮಾಡ್ತೀಯಾ ಅಂತ ಕೇಳ್ತಾಳೆ. ಆಗ ಕಾವೇರಿಗೆ ಕೋಪ ಬಂದು ವೃಂದನ ಕೈ ತಿಪ್ಪಿ ಕಾಟಿನ ಮೇಲೆ ಕೆಳಗಡೆ ತೆಗೆದು ದೂಡಿ ಬಿಡ್ತಾಳೆ. ಆಗ ವೃಂದ ಕೆಳಗಡೆ ಬೀಳ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ನೋಡು, ಆ ಕಾವೇರಿ ಪಾಪದವಳು ಇರ್ಬೋದು, ಅದಕ್ಕೆ ನೀನು ಮಾಡಿರೋ ಆಟನೆಲ್ಲ ನೋಡಿಕೊಂಡು ಸುಮ್ಮನೆ ಇರ್ ಇದ್ದಾಳೆ. ಆದರೆ ಈ ದುರ್ಗಿ ಸಾಮಾನ್ಯದವಳು ಅಂತ ಅಂದ್ಕೊಳ್ಬೇಡ, ಇವಳು ಅಸಾಮಾನ್ಯದವಳು, ಇವಳ ಬಗ್ಗೆ ನಿನಗೇನು ಗೊತ್ತಿಲ್ಲ ಅಂತ ವಾರ್ನಿಂಗ್ ಕೊಡ್ತಾಳೆ. ಹಾಗಾದರೆ ಕಾವೇರಿ ಅಗಸ್ತ್ಯನ ಹುಡ್ಕೋದಕ್ಕೆ ಹೋಗ್ತಾಳಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.